Statement.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡ ನಮ್ಮೆಲ್ಲ ಮುಖ್ಯ ಅತಿಥಿಗಳಿಗೆ ಮತ್ತು ಪ್ರೀತಿ ಬಂಧು ಬಾಂಧವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಷ್ಟು ಪೇಷನ್ಸ್ ಇಂದ ಎಲ್ಲರೂ ಇಷ್ಟೊತ್ತಿದ್ದೀರಾ, ತುಂಬಾ ಧನ್ಯವಾದಗಳು. ಮುಂದಿನ ಭಾಗದಲ್ಲಿ ಎಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ನಾನು ನಮ್ಮ ತಂದೆಯವರಾದ ಡಾಕ್ಟರ್ ಎ ಶ್ರೀನಿವಾಸನ್ ಮತ್ತೆ ನಮ್ಮ ಚಿಕ್ಕಪ್ಪನವರಾದ ಎ Pattabhi Raman ಅವ್ರನ್ನ ಸ್ಟೇಜ್ ಮೇಲೆ ಕರಿತೀನಿ. ಅವ್ರು ಬಂದು ಎಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ. ಅವರೆಲ್ಲ ತರೋವರೆಗೂ ಹೇಳ್ಬೇಕು, ಅವರು ಮೇಡಮ್ ಹೇಳ್ದಂಗೆ ನಮ್ಮ ತಾತನವರ ಮೊಮ್ಮಕ್ಳೆಲ್ಲ ಇಲ್ಲಿ ಸೇರಿದೀವಿ. ಯಾರ್ಯಾರಿಗೆ ಬರಕ್ಕಾಗುತ್ತೋ ಅವರೆಲ್ಲ ಅವ್ರ ಸ್ಪೌಸಸ್, ಪಾರ್ಟ್ನರ್ಸ್ ನ ಕರ್ಕೊಂಡ್ ಬಂದಿದ್ದಾರೆ ಇವತ್ತು. ಮರಿ ಮಕ್ಳು ಕೂಡ ಇದ್ದಾರೆ ಇವತ್ತು. ಹೋದ್ ಸತಿ ಭಾನುವಾರ ಮಾಡಿದ್ವಿ, ಇನ್ನೂ ಜೋರಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ. ಆದ್ರೆ ಈ ಸತಿ ವೀಕ್ ಡೇ ಆಗಿದ್ರಿಂದ ಸುಮಾರು ಜನ ಕೆಲ್ಸಕ್ಕೆ ಹೋಗ್ಬೇಕಾಗ್ ಬಂತು. ಬಟ್ ಅಂದ್ರೂನು ಸುಮಾರು ಜನ ರಜಾ ತಗೊಂಡ್ ಬಂದಿದ್ದಾರೆ. So this shows unity in our family as well. We stand with all the brothers, we stand with all our parents. We are very, very proud of what my grandfather has done, but we are more proud of what our fathers have done today. So that is what we are here for, and we are all standing here for that. Sorry, ನಂಗೆ ಅಷ್ಟೊಂದು ಕನ್ನಡ ಮಾತಾಡಕ್ ಬರೋಲ್ಲ. ಎಲ್ಲರೂ ದೊಡ್ಡವರು ಇದ್ದೀರಾ, ಸ್ವಲ್ಪ ಇಂಗ್ಲಿಷ್ ಸೇರ್ಸ್ಕೊಂಡು ಮಾತಾಡ್ತಿದ್ದೀನಿ, ಕ್ಷಮಿಸ್ಬೇಕು ಅಂತ ಕೇಳ್ಕೊತೀನಿ. Thank you. Nadoji Shri Goru Channabasappa ಅವರಿಗೆ ಹಾರ, ಶಾಲು ಮತ್ತೆ ಪುಷ್ಪ ಸಮರ್ಪಣೆ ಮಾಡಬೇಕು. ಶ್ರೀ ವಿಶ್ವೇಶ್ವರ ಭಟ್. ಎಲ್ಲರೂ ಪ್ಲೀಸ್ ಚಪ್ಪಾಳೆ ಹೊಡಿಬೇಕಂತ ಕೇಳ್ಕೊತೀನಿ. ಕೈ ನೋವು ಬರುತ್ತೆ, ಆಮೇಲೆ ಊಟ ಇದೆ, ಎಲ್ಲರಿಗೂ ಶಕ್ತಿ ಬರುತ್ತೆ.
ಸರ್, ಸಾಲ ಹಾಕ್ರಿ ಸರ್.
ಆಗ್ತಾರೆ, ಆಗ್ತಾರೆ, ಆಗ್ತಾರೆ. ಡಾಕ್ಟರ್ ಸೋಮೇಶ್ವರ್.
ಶ್ರೀಮತಿ ಆರತಿ. ನಮ್ಮ ಫ್ಯಾಮಿಲಿ ಹಿರಿಯರಾದ ಶ್ರೀ ಸತ್ಯನಾರಾಯಣ ಅವರಿಗೆ. ಧನ್ಯವಾದಗಳು. ಇನ್ನು ಇದು ಒಂದು ದೊಡ್ಡ ಸಾಧನೆ. ಇದರ ಹಿಂದೆ ಅನೇಕರ ಪರಿಶ್ರಮವಿದೆ. ಅವರೆಲ್ಲರಿಗೂ ಇವತ್ತು ನಾವು ಒಂದು ಸನ್ಮಾನ ಮಾಡಬೇಕು ಅಂತ ಅನ್ಕೊಂಡಿದೀವಿ. DTP printing ಮಾಡಿದವರು, ನಮ್ಮ ಜೆರಾಕ್ಸ್ ಮಾಡಿದವರು, ಫೋಟೋ ಕಾಪೀಸ್, ಮತ್ತೆ ಕಾಮಧೇನು ಪಬ್ಲಿಷಿಂಗ್, ನಮ್ಮ ವಾಹನ ಚಾಲಕರು, ಆ ತರ ಸುಮಾರು ಜನ ನಮ್ಮ ತಂದೆ ಮತ್ತೆ ನಮ್ಮ ಚಿಕ್ಕಪ್ಪನವ್ರಿಗೆ ಬೆಂಬಲವಾಗಿ ನಾವೆಲ್ಲ ಇಲ್ಲದೆ ಹೋದ್ರು ಅವರೆಲ್ಲ ಅವ್ರನ್ನ ನೋಡ್ಕೊಂಡು ಎಲ್ಲ ಮಾಡಿದ್ದಾರೆ. ಅವ್ರಿಗೆಲ್ಲ ಒಂದು ಚಿಕ್ಕ ಸನ್ಮಾನ ಮುಖ್ಯ ಅತಿಥಿಗಳು ಮಾಡ್ಬೇಕು ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ಶ್ರೀ ರಾಮಕೃಷ್ಣ ಮತ್ತು ಕುಮಾರಿ ಗೌತಮಿ ನಮ್ಗೆ DTP ಮಾಡಿ ಈ ಗ್ರಂಥ ಬಿಡುಗಡೆ ಮಾಡಕ್ಕೆ ಹೆಲ್ಪ್ ಮಾಡಿದವರು, ಅವ್ರ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ. ಡಾಕ್ಟರ್ ಗೋರು ಚನ್ನಬಸಪ್ಪ ಅವರು ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲಿದ್ದಾರೆ?
ಹೌದು, ನನ್ನ
<laughs> ಶ್ರೀ ಸುಬ್ರಹ್ಮಣ್ಯ ಅವರು, ಇವರನ್ನು ಸನ್ಮಾನಿಸಲು ಶ್ರೀ ವಿಶ್ವೇಶ್ವರ ಭಟ್ ಅವರಿಗೆ ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಜಯಕುಮಾರ್ ಅವರು ಇನ್ನೊಬ್ರು DTP ಮಾಡಿದ್ರು, ಅವರು ಇದ್ದಾರೆ, ಬರ್ತಾ ಇದ್ದಾರೆ. ಅವರನ್ನ ಸನ್ಮಾನಿಸಕ್ಕೆ ಡಾಕ್ಟರ್ ಸೋಮಶೇಖರ್ ಅವ್ರನ್ನ ವಿನಂತಿಸುತ್ತೇನೆ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಶ್ರೀ ನಾಗೇಶ್ ಮತ್ತು ಶ್ರೀಮತಿ ಮೇಘಾ, ಮೊದಲನೇ ಪುಸ್ತಕ 2022 ನಲ್ಲಿ ಪ್ರಿಂಟ್ ಆದಾಗಿಂದ ಇವತ್ತಿನವರೆಗೂ ನಮ್ಮ ತಂದೆ ಚಿಕ್ಕಪ್ಪ ಅವರ ಬೆಂಬಲವಾಗಿ ನಿಂತ್ಕೊಂಡು ಮನೆ ಮಕ್ಕಳಾಗಿ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅವರು. ಪ್ರಿಂಟಿಂಗ್ ಇಂದ ಹಿಡಿದು ಗ್ರಾಫಿಕ್ಸ್ ವರ್ಗೂ, ಎಡಿಟಿಂಗ್ ಇಂದ ಹಿಡಿದು ಅವ್ರ ಮಾರಲ್ ಸಪೋರ್ಟ್ ವರ್ಗೂ ಹಾಸ್ಯ ಮಾಡ್ಕೊಂಡು ಒಂದು ಏನ್ ಹೇಳ್ತಾರೆ ಲೈಟ್ ಹಾರ್ಟೆಡ್ ಆಗಿ ಅವ್ರ ಬೆಂಬಲ ಮಾಡಿದವರು ಅವರೇ. ಅವರು ನಮ್ಮ ಚಿಕ್ಕಪ್ಪನವರ ನೇಬರ್ಸು. ಅವರನ್ನ ಸನ್ಮಾನಿಸಬೇಕು ಅಂತ ಶ್ರೀ ಚನ್ನಬಸಪ್ಪ ಅವ್ರನ್ನ ಕೇಳ್ಕೊಳ್ತೀನಿ ದಯವಿಟ್ಟು. ಶ್ರೀ ಚಿಟ್ಟಿ ಬಾಬು ನಮ್ಮ ಮನೆ ಹತ್ರ ಫೋಟೋ ಕಾಪಿಯರು. ಹಾ, ಬಂದ್ರು. ಓಕೆ, ಹಾ, ವೆರಿ ಗುಡ್, ಕರೆಕ್ಟ್ ಟೈಮ್ ಬಂದಿದ್ದೀರಾ ಸರ್. ನಮ್ಮ ಪೇಪರ್ ಅಮೆಜಾನ್ ಫಾರೆಸ್ಟ್ ನ ಪೂರ್ತಿ ಒಡೆದು ಹಾಕಿ ಅದರಲ್ಲಿ ಪೇಪರ್ ಅಲ್ಲಿ ಫೋಟೋ ಕಾಪಿ ತೆಗೆದು ತೆಗೆದು ಕಳಿಸ್ತಾ ಇದ್ದವ್ರು ಇವರೇನೇನೆ. ಸೊ ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ವಿಶ್ವೇಶ್ವರ ಭಟ್ ಅವ್ರನ್ನ ಕೇಳ್ಕೊತೀನಿ. ಶ್ರೀ ಶಂಕರ್ ಪ್ರಿಂಟರ್, ಕೊನೆಯವರೆಗೂ ನಮ್ಗೆ ಬ್ಲಡ್ ಪ್ರೆಷರ್ ಎಲ್ಲ ಕೊಟ್ಟವರು. ನಿನ್ನೆ ರಾತ್ರಿ 11 ಗಂಟೆವರೆಗೂ ಪುಸ್ತಕ ಕಳಿಸ್ದೆ, ನಮ್ಗೆ ತುಂಬಾ ತೊಂದರೆ ಮಾಡಿ ಅಂದ್ರೂ ಪುಸ್ತಕ ಕೊಟ್ಟು ಇವತ್ತೆಲ್ಲ ನೆರವೇರೋ ಹಂಗ್ ಮಾಡಿದವರು. ದಯವಿಟ್ಟು ಬಂದು ಅವರು ಡಾಕ್ಟರ್ ಸೋಮೇಶ್ವರ್ ಅವರು ಅವ್ರಿಗೆ ಸನ್ಮಾನ ಮಾಡಿ ಅಂತ ಕೇಳ್ಕೊತೀನಿ.
I mean, ಕೊನೆಯದಾಗಿ ಶ್ರೀ ದೀಪಕ್, ಏನು ಕಾಮಧೇನು ಪುಸ್ತಕ ಎಲ್ಲಾ ಕಡೆ ಕಾಣ್ತಾ ಇರುತ್ತೆ. ನಮ್ ಪುಸ್ತಕಕ್ಕಿಂತ ಮಾರ್ಕೆಟಿಂಗ್ ಅವ್ರ ಪ್ರಿಂಟಿಂಗ್ ಪ್ರೆಸ್ ಮಾರ್ಕೆಟ್ ಮಾಡ್ಕೋತಾ ಇದಾರೆ ಅವರು. ಎಲ್ಲಿದಾರೋ ಗೊತ್ತಿಲ್ಲ, ಇಲ್ಲಿ ಎಲ್ಲಿ ಹೋದ್ರು ಅವರು? ಬಂದ್ರಾ? ಓಕೆ. ಅವರು ಅಷ್ಟೇ ನೆನ್ನೆ ಬ್ಲಡ್ ಪ್ರೆಷರ್ ಎಲ್ಲ ರೈಸ್ ಮಾಡಿಸಿ ಕೊನೆಗೆ ಕಳ್ಸ್ಕೊಟ್ರು ಏನೋ ರಾತ್ರಿ. ಸೊ ದಯವಿಟ್ಟು ಬಂದು ಶ್ರೀಮತಿ ಆರತಿ ಅವರು ಅವ್ರನ್ನ ಸನ್ಮಾನಿಸ್ಬೇಕು ಅಂತ ಕೇಳ್ಕೊತೀನಿ. ಇನ್ನು ಮೂರು ವ್ಯಕ್ತಿಗಳ ಬಗ್ಗೆ ನಾವು ಹೇಳ್ದೆ ಹೋದ್ರೆ ಕಾರ್ಯಕ್ರಮ ಮುಗಿಯಲ್ಲ. ಶ್ರೀ ಬಾಲಾಜಿ, ನಮ್ಮ ಚಿಕ್ಕಪ್ಪನವರ ವಾಹನ ಚಾಲಕರು, ಮ್ಯಾನೇಜರ್, ಅಸಿಸ್ಟೆಂಟ್ ಎಲ್ಲ ಆಲ್ ಇನ್ ಒನ್ ಅವ್ರನ್ನ ನೋಡ್ಕೊಳ್ಳೋರು. ದಯವಿಟ್ಟು ಅವರಿಗೆ ಶ್ರೀಮತಿ ಆರತಿ ಅವರು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ. ಶ್ರೀ ಸುರೇಂದ್ರ ಸಿಂಗ್ ರಾಜ್ಪೂತ್, ನನಗೆ ತಮ್ಮ, ನಮ್ಮ ಮನೆಯಲ್ಲಿ ಅವನು ನಮ್ಮ ತಂದೆ ನೋಡ್ಕೊಳ್ಳೋ ಅವನವನೇ. ಸೊ ಅವ್ರಿಗೂ ಆರತಿ ಅವರು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ. ಇನ್ನು ನಮ್ಮ ತಂದೆಯ ಅಸಿಸ್ಟೆಂಟ್ ವಿಕಾಸ್ ಅವರು ಎಲ್ಲ ಓಡೋಡಿ ಎಲ್ಲ ಪ್ರಿಂಟ್ ಮಾಡೋದು ಎಲ್ಲ ಮಾಡಿದ್ರು. ಅವ್ರನ್ನ ಕರಿತೀನಿ ವೇದಿಕೆ ಮೇಲೆ. ಅವ್ರಿಗೂ ಶ್ರೀಮತಿ ಆರತಿ ಅವರು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ. ಕೊನೆಯದಾಗಿ ಎಲ್ಲರಿಗೂ ಧನ್ಯವಾದಗಳು. ಕೊನೆಯದಾಗಿ ಇನ್ನೊಂದು 5 ನಿಮಿಷ ಎಲ್ಲರೂ ಸಹಕರಿಸಬೇಕು, ಆಮೇಲೆ ಭೋಜನ ಇದೆ. ನಮ್ಮ ತಂದೆಯವರು ಒಂದು ವಂದನಾರ್ಪಣೆಯನ್ನು ಕೊಡ್ತಾರೆ, ಅದ್ ಮುಗಿದ ಮೇಲೆ ಲಘು ಭೋಜನ ಇದೆ, ಆಮೇಲೆ we disperse from this function. Thank you very much.
ಸ್ವಲ್ಪ ನಮ್ಮ ಅಣ್ಣ ಅವರು ಮುಂದಕ್ಕೆ ಹೋಗೋದು ಮುಂಚೆ ಒಂದು ಸಣ್ಣದಾಗಿ ಹೇಳಬೇಕು.
Mic.